ಆಟೋ ಚಾಲಕರ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥ ಪೊಲೀಸ್ ಇಲಾಖೆಗೆ, ಆಟೋ ಚಾಲಕರ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥ ಪೊಲೀಸ್ ಇಲಾಖೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಇವತ್ತಿನ ದಿವಸ ನಮ್ಮ ಕಲ್ಯಾಣ ನಾಡು ವಿಕಾಸ ವೇದಿಕೆಯ ಆಟೋ ಚಾಲಕರ ಘಟಕದ ವತಿಯಿಂದ ಕಲಬುರಗಿ ನಗರದಲ್ಲಿ ಏನು ಆಟೋ ಚಾಲಕರ ಮೇಲೆ ಏನು ದಬ್ಬಾಳಿಕೆ ಎಲ್ಲ ಪೊಲೀಸರು ಏನು ದೌರ್ಜನ್ಯ ಮಾಡ್ತಾರೆ, ಅದು ವಿರೋಧವಾಗಿ ನಾವು ಕಲ್ಯಾಣ ನಾಡು ವಿಕಾಸ ವೇದಿಕೆಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕಪ್ಪ ಪ್ರತಿಭಟನೆ ಮಾಡ್ತೀವಿ ಅಂದ್ರೆ, ಇವರು ಆಟೋ ಚಾಲಕರು ಹೇಳ್ದಂಗಂದ್ರೆ ಒಂದು ದಿವ್ಸಿಗೆ 1,000 ರೂಪಾಯಿ ಅವ್ರದ್ದು ಗಳಿಕೆ ಇಲ್ಲ. ಅದ್ರಾಗ ಇವರು ಒಂದು ದಿವ್ಸಿಗೆ ಒಂದೊಂದು ಸಾವಿರ, 2,000-2,500 ಫೈನ್ ಹಾಕ್ತಂದ್ರೆ ಅವರು ಕೆಲವೊಬ್ರು ಕೆರೆ ನಡೆಸ್ತಾರೆ, ಅವ್ರು ಕೆರೆ ಹೆಂಗೆ ಕಟ್ಟಬೇಕು, ಸಂಸಾರ ನಡೆಸ್ಬೇಕು. ಈ ರೀತಿ ಸರ್ಕಾರ ಆಟೋ ಚಾಲಕ ಮಾಡಕ್ಕೆ ದಬ್ಬಾಳಿಕೆ ಮಾಡಿದ್ರೆ ಅವ್ರು ಬದುಕು ಹೆಂಗಾಗಬೇಕು? ಅದಕ್ಕೆ ನಾವು ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಒಂದು ವಿನಂತಿ ಮಾಡ್ತೀವಿ. ಏನಪ್ಪಾ ಅಂತಂದ್ರೆ, ಅದು ಏನು ಚಾಲಕ ಪರ್ಮಿಟ್ ಏನು ಗಾಡಿಗಳಲ್ಲಿ ಓಡಿಸ್ತಾವ್ರ ಅದು ಬಂದ್ ಮಾಡಬೇಕು. ಜೊತೆಗೆ ಈ ಚಲನ್ ಏನದ ಅದು ಮೊತ್ತ ಕಡಿಮೆ ಮಾಡ್ಬೇಕಂತ ನಮ್ಮ ಡಿಮಾಂಡ್ ಅದ. ಮೊತ್ತ ಕಡಿಮೆ ಮಾಡಬೇಕು. ಸಹಜ ಒಂದು ನಾಲ್ಕು ಗಾಡಿ ಬಂದ್ರೆ ಟ್ರಾಫಿಕ್ ಆಗ್ತದ, ಅದಕ್ಕೆ ಇವ್ರಿಗೆ ಫೈನ್ ಮಾಡ್ತಂದ್ರೆ ಹೆಂಗೆ ಆಗ್ತದ? ಒಮ್ಮೆ ಗಾಡಿಗಳು ಬಂದ್ರೆ ಸಹಜ ಟ್ರಾಫಿಕ್ ಆಗ್ತದ. ಅದು ಉದ್ದೇಶ ಇಟ್ಕೊಂಡು ಇವರಿಗೆ ಈ ಫೈನ್ ಹಾಕೋದಲ್ಲಿ ಹೆಚ್ಚಿನ ಪ್ರಮಾಣದಾಗ ತ್ರಾಸ ಕೊಡೋದಲ್ಲ ಮಾಡತ್ತಾರ. ಅದಕ್ಕೆ ನಾವು ಸರ್ಕಾರಕ್ಕೆ ಪೊಲೀಸ್ ಇಲಾಖೆಗೆ ಒಂದು ವಿನಂತಿ ಮಾಡ್ತೀವಿ. ಇದೇನು ಮಾಡ್ತೀರಿ, ಆಟೋ ಚಾಲಕ ಮಾಡಿ ದಬ್ಬಾಳಿಕೆಯನ್ನು ಕಡಿಮೆ ಮಾಡಬೇಕು. ಒಂದ್ ವೇಳೆ ಮುಂದಿನ ದಿನಮಾನದಾಗ ಇವ್ರ ಮೇಲೆ ದೌರ್ಜನ್ಯ ಕಡಿಮೆ ಆಗಲಿಲ್ಲ ಅಂದ್ರೆ ನಾವು ಕಲಬುರಗಿ ಬಂದ್ ಕರೆ ಕೊಡ್ತೀವಿ. ಅದಕ್ಕಾಗಿ ನಾವು ಆ ಮಟ್ಟಕ್ಕೆ ಹೋಗಬಾರ್ದು ಅಂತಂದ್ರೆ ಈ ಪೊಲೀಸ್ ಇಲಾಖೆ ಆಗಲಿ ಸರ್ಕಾರ ಆಗಲಿ ನಮ್ಮ ಬೇಡಿಕೆಗೆ ಸ್ಪಂದಿಸ್ಬೇಕಂತೇಳಿ ಈ ನಿಮ್ಮ ಮಾಧ್ಯಮ ಮೂಲಕ ನಾ ಕೇಳ್ಕೊತೀವಿ. ಧನ್ಯವಾದ. ಮುತ್ತಣ್ಣ.
ಕಲಬುರಗಿ ಜಿಲ್ಲಾ ಆಟೋ ಚಾಲಕರ ವತಿಯಿಂದ ಇವತ್ತು ಹೋರಾಟದ ಮುಖ್ಯ ವಿಶೇಷ ಏನಪ್ಪಾ ಅಂದ್ರೆ, ನಮ್ಮ ಮೇಲೆ ಪೊಲೀಸ್ ಇಲಾಖೆಯವರು ದಬ್ಬಾಳಿಕೆ ಮಾಡ್ತಕ್ಕಂಥ ಒಂದು ಹೆಚ್ಚಾಗಿದ್ದರಿಂದ ನಾವು ಈ ಹೋರಾಟಕ್ಕೆ ಇಳಿದಿದ್ದೀವಿ. ಕಾರಣ ಏನಪ್ಪಾ ಅಂತಂದ್ರೆ, ಸ್ವಂತ ಗಾಡಿಗೂ ಈ ಚಾನಲ್ ಫೋಟೋ ಹೊಡ್ಬಾರ್ದು, ಪಕ್ಕದಲ್ಲಿ ಪ್ಯಾಸೆಂಜರ್ ಫೋಟೋ ಹೊಡ್ಬಾರ್ದು. ಸ್ವಲ್ಪ ಮುಂದಿನವ್ರು ತಗೊಳಕ್ಕೆ ಲೇಟ್ ಆಯ್ತಂದ್ರೆ ಹಿಂದಿನವ್ರಿಗೆ ಫೋಟೋ ಹೊಡ್ಬಾರ್ದು. ಈ ತರ ಫೋಟೋ ಹೊಡೆದ್ರೆ ಒಂದು ಫೋಟೋಗೆ 1,000, 2,000 ರೂಪಾಯಿ ಫೈನ್. ನಮಗೆ ಆಟೋರವ್ರಿಗೆ ಒಂದು ದಿವಸದ ಗಳಿಕೆ 1,000 ಇಲ್ಲ, 1,000 ನೀವು ಫೈನ್ ಮಾಡಿದ್ರಂದ್ರ ಒಂದ್ ದಿವ್ಸನಾಗ ಅಂತ 2-3 ಫೋಟೋ ಆದ್ರೆ 3,000 ರೂಪಾಯಿ ಫೈನ್. ನಾವು ಆ ಫೈನ್ ಕಟ್ಟಮ್ಮ ಏನ್ ಎಲ್ಲೇನೋ ವಿಷಯ ಕುಡಿದು ಸಾಯಮ್ಮ ಅಂತ ಕೇಳಕ್ ನಿಮ್ಮ ಮಾಧ್ಯಮ ಮುಖಾಂತರ ಇಷ್ಟ ಕೇಳತ್ತೀನಿ.
ಏನೇನೆಲ್ಲ ತರ ಏನ್ ಕೇಳ್ತಾರ?
ಏನ್ ಕೇಳ್ತಾರೆ ಅಂದ್ರೆ ಸ್ವಲ್ಪ ಆಟೋ ಟ್ರಾಫಿಕ್ ಒಂದ್ ಲೈನ್ ಮಾಡ್ಯಾರಿ. ಒಬ್ರು ಮುಂದ್ ಹೋಗೋ ಟೈಮ್ನಾಗ ಹಿಂದ್ ಬರ್ತಾರ. ಒಬ್ರು ಟ್ರಾಫಿಕ್ ಆದ್ಮೇಲೆ ಹಿಂದಿನವ್ರಿಗೆ ಫೋಟೋ ಹೊಡ್ಬಿಡೋದು, ಎಲ್ಲರಿಗೂ ಫೋಟೋ ಹೊಡ್ಬಿಡೋದು. ಆ ಒಂದು ಫೋಟೋ ಕಾರಣ ಏನಪ್ಪಾ ಅಂದ್ರೆ ಸ್ವಲ್ಪ ಟ್ರಾಫಿಕ್ ಇದ್ಮೇಲೆ ಲೇಟ್ ಆಗ್ತದೆ. ಅವ್ರೇನಂತಾರೆ ಲೇಟೇ ಆಗ್ಬಾರ್ದು, ಸೈಡಿಗೆ ನಿಂದ್ರಿಸ್ಬಾರ್ದು, ಪ್ಯಾಸೆಂಜರ್ ಹೋಗ್ಬಾರ್ದು. ಹಂಗಾದ್ರೆ ಪ್ಯಾಸೆಂಜರ್ ಆಟೋ ಅಂದ್ರೆ ಏನು? ಪ್ಯಾಸೆಂಜರ್ ಆಟೋ ಅಂದ್ರೆ ಏನು? ಏನ್ ಸಿಮೆಂಟ್ ಚೀಲ ಹಾಕಮ್ಮ ಅದ್ರಲ್ಲಿ, ಏನ್ ದನ ಕುರಿಗಳು ಹಾಕಮ್ಮ? ಪ್ಯಾಸೆಂಜರ್ ಅಂದ್ರೆ ಪ್ಯಾಸೆಂಜರ್ ಹತ್ತುತ್ತಾವ, ಇಳಿತಾವ. ಆಟೋ ಉದ್ದೇಶನೇ ಅದು. ಮತ್ತೆ ನೀವು ಒಂದು ಸ್ಟ್ಯಾಂಡ್ ಕೊಡಂಗಿಲ್ಲ. ಒಂದ್ ಸರ್ಕಲ್ 4 ಪೊಲೀಸರು ಡ್ಯೂಟಿ ಮಾಡೋಂಗಿಲ್ಲ. ನಮ್ಮೆಲ್ಲ ಎಷ್ಟು ದಬ್ಬಾಳಿಕೆ ಮಾಡ್ತೀರಿ. ಅದಕ್ಕೆ ನಮಗ್ ತ್ರಾಸಾಗಿ ನಾವು ಈ ಹೋರಾಟ ಕೇಳ್ತೀವಿ. ಇವತ್ತಿನ ದಿನದಾಗ ಇದೆಲ್ಲ ನಮ್ಮ ತಲೆಯಾಗ ಅಂದ್ರ ನಾವ್ ಎಷ್ಟರಿಂದ ಒಂದಿನದಲ್ಲಿ ನಾವು ನಮ್ಮ ಕಾರ್ಯರೂಪದಲ್ಲಿ ನಡೀತೀವಿ. ಮತ್ತೆ ನಾವು ಕೊಟ್ಟಂತ ಇದೆಲ್ಲ ವಿಷಯ ಬಗ್ಗೆ ಚರ್ಚೆ ಮಾಡ್ಲಿಲ್ಲ ಅಂದ್ರೆ ಮುಂದೆ ಇನ್ನೂ ಒಂದ್ 2 ದಿನ ಟೈಮ್ ಕಲಬುರಗಿ ಬಂದು ಕೊಡ್ತೀವಿ. ಸುನಿಲ್ ಪೂಜಾರಿ, ಕಲಬುರಗಿ ಜಿಲ್ಲೆ, ಅಯ್ಯರ್ವಾಡಿ ವಾರ್ಡ್ ನಂಬರ್ 10.